ಸ್ನೇಹಿತರೆ, ನೀವು ಯಾವುದೇ ಕೆಲಸಕ್ಕೆ ಕಲ್ಲು ಹಾಕಿ ತೊಂದರೆ ಇಲ್ಲ, ಆದ್ರೆ ಭಗವಂತನ ಕೆಲಸ ಮಾಡುವವನಿಗೆ ತೊಂದರೆ ಕೊಟ್ರೆ ಅಥವಾ ಭಗವಂತನ ಕೆಲಸ ನಡೆಯುವಾಗ ನೀವೇನಾದ್ರೂ ಹಿಂಸೆ ಮಾಡಿದ್ರೆ ಖಂಡಿತ ಅನುಭವಿಸ್ತೀರ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವ್ರುಗಳಿಗೆ ಹಿಂದೂಗಳೇ ಟಾರ್ಗೆಟ್ ಆಗ್ಬಿಟ್ಟಿದ್ದಾರೆ. ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡ್ತೇನೆ ಅಂತ ಹೇಳಿ ನಮ್ಮ ಅರುಣ್ ಕುಮಾರ್ ಪುತ್ತಿಲ ಅವರು ಬ್ಯಾನರ್ಗಳನ್ನ ಅವರ ತಂಡ ಅಳವಡಿಸಿದ್ರು. ಅದು ಬಲ್ನಾಡಲ್ಲಿ ಹರಿದಾಕಿದ್ದಾರೆ. ಅದು ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ ಅಂತ ಹೇಳಿದ್ರೆ, ಅವ್ರು ಕಣ್ಣೀರ್ ಹಾಕ್ತಾ ಪ್ರೆಸ್ಗೆ ಹೇಳ್ತಾರೆ, ಅದು ಯಾರೇ ಮಾಡಿರ್ಲಿ, ನಾನು ಆ ತಾಯಿಗೆ, ಆ ತಾಯಿಯ ಸನ್ನಿಧಿಯಲ್ಲಿ ನಾನು ಅರ್ಪಿಸ್ತಾ ಇದ್ದೇನೆ, ಎಲ್ಲ ಅಮ್ಮ ನೋಡ್ಕೋತಾರೆ, ಎಲ್ಲ ಅಮ್ಮ ನೋಡ್ಕೋತಾರೆ ಅಂತ ಹೇಳಿ ಬಲ್ನಾಡಿಂದ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅದನ್ನ ನೋಡಿದಾಗ ಅವ್ರ ಕಣ್ಣಂಚಲ್ ನೀರು. ಸಿ, ಯಾವಾಗ ನಮ್ಗೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳಿದ್ರೆ, ನಾವು ತುಂಬಾ ಕನೆಕ್ಟ್ ಆಗಿರ್ತೀವಿ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗ್ ಆಗ್ಬೇಕು, ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಹೇಳಿ ಬಹಳ ಪ್ರೀತಿಯಿಂದ ಮಾಡ್ತಾ ಇರ್ತಾರೆ. ದೇವರ ಕೆಲ್ಸ ಎಲ್ಲರೂನು ಮಾಡಕ್ಕಾಗಲ್ಲ. ಒಂದು ದೇವಸ್ಥಾನ ಕಟ್ಟೋದಾಗಿರ್ಬೋದು, ಅಥವಾ ಅದಕ್ಕೆ ಏನೋ ಒಂದು ಫಂಡ್ ಒದಗಿಸೋದಾಗಿರ್ಬೋದು, ಅಥವಾ ಜೀರ್ಣೋದ್ಧಾರ ಆಗಿರ್ಬೋದು, ಯಾಕೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಜಾತ್ರೋತ್ಸವಗಳಿರ್ಬೋದು, ಇದ್ ಯಾವುದೇ ಮಾಡುವಾಗ್ಲೂನು ಆ ದೇವರ ಆಶೀರ್ವಾದ ಇಲ್ಲದೆ ನೀವ್ ಅದ್ರಲ್ಲಿ ಪಾಲ್ಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅತ್ರ ಅಥವಾ ಅದರ ನೇತೃತ್ವ ವಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅದರಲ್ಲಿ ಒಂದು ಬ್ಯಾನರ್ ಕಟ್ಲಿಕ್ಕೂ ನಿಮಗೆ ಭಗವಂತನ ಒಂದು ಆಶೀರ್ವಾದ ಬೇಕು. ಬ್ಯಾನರ್ ಕಟ್ಲಿಕ್ಕೆ, ಅರ್ಧಾಕ್ಲಿಕ್ಕಲ್ಲ. ನಿಮ್ಗೆ ನಿಮ್ಮ ಪಾಪದ ಕೊಡ ತುಂಬಿಸ್ಕೊಳ್ಳಿಕ್ಕೆ ಮಾತ್ರ ನೀವು ಈ ರೀತಿಯಾದ ಹೀನ ಕೃತ್ಯ ಮಾಡಿರ್ತೀರಿ ಅಂತ ಹೇಳ್ತೇನೆ. ಅದು ಯಾರೇ ಆಗಿರ್ಬೋದು, ಅದು ಯಾರೇ ಆಗಿರ್ಬೋದು. ಆದ್ರೆ ನನಗೊಂದು ಅನುಮಾನ ಇರುವಂತದ್ದು, ಇದು ಸ್ವಧರ್ಮಿಗಳೇ ಮಾಡಿರುವಂತದ್ದು. ಇದೇನಾದ್ರೂ ಅನ್ಯ ಧರ್ಮಿಗಳು ಮಾಡಿದಿದ್ರೆ ಇಷ್ಟೊತ್ತಿಗೆ ಪುತ್ತೂರಲ್ಲಿ ಕರ್ಫ್ಯೂ ಆಗ್ತಾ ಇದ್ರು. ಅಷ್ಟ್ರ ಮಟ್ಟಕ್ಕೆ ಜನ ರೊಚ್ಚಿಗೆ ಹೇಳ್ತಾ ಇದ್ರು. ಕ್ಷಮಿಸಿ ಬಿಟ್ಟಿರೋ ಅಂತದ್ದೇನೆ ನೀವು ಸ್ವಧರ್ಮಿಗಳು ಅಂತ ಹೇಳಿ. ಸ್ವಧರ್ಮಿಗಳು ಅಂತ ಹೇಳಲ್ಲ, ನಿಮ್ಮನ್ನ ಅಧರ್ಮಿಗಳು ಅಂತ ಹೇಳ್ತೇನೆ ನಾನು. ಶ್ರೀನಿವಾಸ ಕಲ್ಯಾಣ ಮಾಡ್ತಾ ಇದ್ದೇವೆ ಅಂದ್ರೆ ಎಂತ ಒಂದು ಅದ್ಭುತ ಕಾರ್ಯಕ್ರಮ ಅದು. ಆ ಬ್ಯಾನರ್ ಅನ್ನು ನೋಡುವಾಗ ಹಾಗೆ ಒಂಥರ ಭಕ್ತಿ ಪರವಶರಾಗ್ತೀವಿ ನಾವು. ನನಗೆ ಆ ಬ್ಯಾನರ್ ನೋಡುವಾಗ ಒಂದು ಏನೋ ಒಂಥರ ಒಂದು ಫೀಲಿಂಗ್, ಅಷ್ಟು ಚೆನ್ನಾಗಿದೆ ಆ ಬ್ಯಾನರ್. ಆ ಬ್ಯಾನರ್ ಅನ್ನ ಅರ್ಧಾಕಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನಾನು ಮೊನ್ನೆ ದರ್ಬೆಗೆ ಹೋಗ್ಬಿಟ್ಟು ಬರುವಾಗ ಉದ್ದಕ್ಕೂ ನೋಡ್ಕೊಂಡ್ ಬಂದೆ, ಏನೋ ಒಂದು ಖುಷಿ ಆಯ್ತು ಅದನ್ನ ನೋಡಿ. ಆ ರೀತಿಯಾದ ಕಾರ್ಯಕ್ರಮಗಳನ್ನ ನಾನು ಬೆಂಗಳೂರಲ್ಲೂ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಮತ್ತೆ ಜೊತೆಗೆ ಆ ಪೋಸ್ಟರ್ಸ್ ಅನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡುವಾಗ, ಯಾರಾದ್ರೂ ಕರ್ನಾಟಕದಲ್ಲಿ ಮದ್ವೆ ಆಗ್ಬೇಕಂತ ಇರುವಂತಹ ಜೋಡಿಗಳಿಗೆ ಆರ್ಥಿಕವಾಗಿ ಏನಾದ್ರು ಸಂಕಷ್ಟ ಇದ್ರೆ ಇಲ್ಲಿಗೆ ಬನ್ನಿ, ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಕೂಡ ಅವರು ಆ ಪೋಸ್ಟರ್ಸ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಎಂತ ಒಳ್ಳೆ ಪುಣ್ಯದ ಕೆಲ್ಸ, ಎಂತ ಒಂದು ಅದ್ಭುತ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನೀವು ಕಲ್ ಹಾಕ್ಬೇಕು ಅಂತ ನೋಡ್ತೀರಲ್ಲ, ನೀವು ಯಾವ ಸೀಮೆ ಹಿಂದೂಗಳ್ರಿ?
ಯಾರೋ ಅನ್ಯ ಧರ್ಮಿಗಳು ಮಾಡಿದಿದ್ರೆ ಹೌದಪ್ಪ ಅವ್ರಿಗೇನೋ ಗೊತ್ತಿಲ್ಲ, ಇದು ಪುಣ್ಯದ ಕೆಲ್ಸ ಅಂತ ಗೊತ್ತಿಲ್ಲ, ಹರಿದಾಕ್ಬಿಟ್ಟಿದ್ದಾರೆ, ಸರಿ ಅವ್ರಿಗೆ ಬುದ್ಧಿ ಹೇಳೋಣ ಅಂತ ಹೇಳಿ ನಾವು ಒಂದಷ್ಟು ಗಲಾಟೆ ಮಾಡ್ಬೋದಿತ್ತು, ಅಬ್ಬರಿಸ್ಬೋದಾಗಿತ್ತು. ಪುತ್ತಿಲ ಅವ್ರ ಕಣ್ಣಲ್ಲಿ ನೀರ್ ಬಂದಿದ್ದು ಅದಕ್ಕೇನೆ. ಬೇರೆ ಯಾರೋ ಮಾಡಿದಿದ್ರೆ, ಅನ್ಯ ಧರ್ಮಿಗಳು ಮಾಡಿದಿದ್ರೆ ಅದ್ರ ಕಥೆನೇ ಬೇರೆ ಇರ್ತಿತ್ತು, ಅದ್ರ ಕಥೆನೇ ಬೇರೆ ಇರ್ತಿತ್ತು. ಇಲ್ಲಿ ಪ್ರಾಬ್ಲಮ್ ಆಗಿದ್ದೆ ಹಿಂದೂಗಳಿಗೆ ಹಿಂದೂಗಳೇ ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ ನೀವು, ನಿಮ್ಮದೇ ನಿಮ್ಮದೇ ಸಮಸ್ಯೆ. ಏನಾಯ್ತು? ಶ್ರೀನಿವಾಸ ಕಲ್ಯಾಣೋತ್ಸವ ಅದ್ದೂರಿಯಾಗಿ ಜರುಗಿದ್ರೆ ಭಗವಂತನ ಆಶೀರ್ವಾದ ಪುತ್ತೂರಿನ ಜನತೆಗೆ ಸಿಕ್ಬಿಡತ್ತೆ ಅಂತ ಹೊಟ್ಟೆ ಊರಿನ? ಇಲ್ಲ ಅರುಣ್ ಕುಮಾರ್ ಪುತ್ತಿಲ ಅವ್ರಿಗೆ ಏನಾದ್ರೂ ನೀವು ಈ ಬ್ಯಾನರ್ ಅರ್ಧಾಕೋದ್ರಿಂದ ಇನ್ನೇನೋ ಅವ್ರಿಗೆ ಪಾಪ್ಯುಲಾರಿಟಿ ಕಮ್ಮಿ ಆಗ್ಬಿಡತ್ತೆ ಅಂತನ? ಸಿ, ನೀವು ಒಬ್ಬ ವ್ಯಕ್ತಿಯನ್ನ ನೀವು ಕಡೆಗಣಿಸ್ಬೇಕು ಅಂದ್ರೆ ಆ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿ, ಆ ವ್ಯಕ್ತಿ ಮಾಡುವಂತಹ ಧರ್ಮದ ಕೆಲಸಗಳನ್ನಲ್ಲ. ನಿಮ್ಮ ಪಾಪದ ಕೊಡ ತುಂಬಿಕೊಳ್ಳತ್ತೆ. ಇನ್ನೊಂದು ಹೇಳ್ತೀನಿ ಕೇಳಿ, ಯಾವುದೇ ಒಂದು ಧರ್ಮದ ಕೆಲಸ ಮಾಡ್ಬೇಕು ಅಂದ್ರೆ ಬೆನ್ನಿಗೆ ಭಗವಂತ ನಿಂತಿರ್ತಾನೆ, ಮನುಷ್ಯರಲ್ಲ. ಬೆನ್ನಿಗೆ ಭಗವಂತನೇ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಯಾಕಂದ್ರೆ ಅದು ಭಗವಂತನ ಕೆಲ್ಸ. ಶ್ರೀನಿವಾಸ ಕಲ್ಯಾಣೋತ್ಸವ ಅಂದ್ರೆ ಆ ಭಗವಂತನ ಕೆಲ್ಸ. ಆ ಭಗವಂತನ ಕೆಲ್ಸಕ್ಕೆ ಭಗವಂತನೇ ನಿಂತ್ಕೊಂಡ್ ಮಾಡಿಸ್ತಾ ಇರ್ತಾನೆ. ನನ್ನ ನನ್ನ ಈ ಕಾರ್ಯಕ್ರಮವನ್ನ ಈ ಅರುಣ್ ಕುಮಾರ್ ಪುತ್ತಿಲ ಅನ್ನೋರು ಮಾಡ್ಲಿ ಅಂತ ಹೇಳಿ ಅವರನ್ನ ಮುನ್ ನೇತೃತ್ವದಲ್ಲಿ ಬಿಟ್ಟು ಮಾಡಿಸ್ಕೊತಾ ಇರ್ತಾರೆ. ಅರ್ಥ ಆಯ್ತಾ? ಈ ಕಾಂಟ್ರಾಕ್ಟ್ ಕೊಟ್ಟು ಬಿಲ್ಡಿಂಗ್ ಕಟ್ಟಿಸ್ಕೊಳ್ತೀರಲ್ಲ ಹಂಗೆ ನಿಮ್ ಮನೆ ಇಂಥವ್ರೇ ಕಟ್ಟಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ಇಂಥದ್ದೇ ಬಿಲ್ಡರ್ ಕಟ್ಟಬೇಕು ಅಂತ ಅನ್ಸಿದ್ರೆ ಅವ್ರ ಕೈಯಲ್ಲೇ ಕಟ್ಟಿಸ್ಕೋತೀರಿ. ಯಾಕಂದ್ರೆ ಅವ್ರು ಅದ್ಭುತವಾಗಿ ಕಟ್ತಾರೆ ಅಂತ. ಹಾಗೆ ಭಗವಂತ ಕೂಡ ತನ್ನ ಕಲ್ಯಾಣೋತ್ಸವವನ್ನ ಅರುಣ್ ಕುಮಾರ್ ಪುತ್ತಿಲ ಅವ್ರು ಮಾಡಿದ್ರೆ ಚೆನ್ನಾಗ್ ನಡೆಯತ್ತೆ ಪುತ್ತೂರಲ್ಲಿ ಅಂತ ಅವ್ರ ಕೈಯಲ್ಲಿ ಮಾಡಿಸ್ಕೊತಾ ಇರ್ತಾನೆ. ನೀವು ಕಲ್ಲು ಹಾಕಿದ್ರೆ ನಿಮ್ ಪಾಪದ್ ಕೂಡ ತುಂಬತ್ತೆ ಬಿಟ್ರೆ ಅವ್ರಿಗೇನು ಆಗಲ್ಲ, ಅವ್ರಿಗೇನು ಆಗಲ್ಲ. ಅವ್ರಿಗೆ ಯಾಕೆ ನೋವಾಯ್ತು ಅಂದ್ರೆ, ಬೇರೆ ಯಾರೋ ಆಗಿದ್ರೆ ಅವರು ಅವರುನು ಅಬ್ಬರಿಸ್ತಾ ಇದ್ರು, ಕಂಪ್ಲೇಂಟ್ ಮಾಡ್ತೀನಿ ಅಂತಿದ್ರು, ಇಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ರು, ಅದಕ್ಕೆ ತಕ್ಕ ಶಿಕ್ಷೆನೂ ಕೊಡಿಸ್ತಾ ಇದ್ರು. ಭಗವಂತನ್ಗೆ ಯಾಕೆ ಬಿಟ್ರು? ಆ ತಾಯಿಗೆ ಯಾಕೆ ಬಿಟ್ರು? ಮಾಲಿಂಗೇಶ್ವರ ದೇವ್ರಿಗೆ ಯಾಕೆ ಒಪ್ಸಿದ್ರು? ಅರ್ಥ ಮಾಡ್ಕೊಳ್ಳಿ. ನೀವು ಮಾಡಿ ರಾಜಕಾರಣ ಮಾಡಿ, ಟಿಕೆಟ್ ಕೊಡ್ಬೇಡಿ, ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾರ್ಯಕ್ರಮಕ್ಕೆ ಕರಿಬೇಡಿ, ಅದೆಲ್ಲ ರಾಜಕಾರಣ. ಅದನ್ನ ನಾವು ಮಾತಾಡ್ತೀವಿ. ಅದನ್ನ ಮಾತಾಡಿದ್ರು ನಿಮ್ಗೆ ಹೊಟ್ಟೆ ಉರಿ ಆಗ್ಬೋದು. ನಾನೇನು ಅವ್ರ ಪರವಾಗಿ ಬ್ಯಾಟ್ ಬೀಸ್ತಾ ಇಲ್ಲ, ಆದ್ರೆ ಅನ್ಯಾಯ ಅಂತ ಯಾರಿಗೆ ಆದ್ರೂನು ನಾನು ಮಾತಾಡ್ತೀನಿ. ನನಗೆ ಈ ಪುತ್ತೂರಿನ ನೆಲದಲ್ಲಿ ನನಗೆ ಇರುವ ಶಕ್ತಿನೇ ಅದು, ನನಗಿರೋ ಶಕ್ತಿನೇ ಅದು. ಆ ಮಾಲಿಂಗೇಶ್ವರ ದೇವರು ಕೊಟ್ಟಿರೋ ಶಕ್ತಿನೂ ಅದೇ ನನಗೆ. ನೀನ್ ಮಾತಾಡು, ಅನ್ಯಾಯ ಯಾರಿಗೆ ಆದ್ರೂ, ಅವ್ರು ಯಾವುದೇ ಪಕ್ಷದಲ್ಲಿದ್ರೂನು, ಅವ್ರು ಯಾವುದೇ ಮನೆಯಲ್ಲಿದ್ರೂನು ನೀನ್ ಮಾತಾಡು ಅಂತ ಹೇಳಿದಾನೆ ಭಗವಂತ ನನಗೆ. ನಾನು ಸುಮ್ಮನೆ ಮಾತಾಡಲ್ಲ, ಇಲ್ಲ ಅಂದ್ರೆ ಎಷ್ಟೋ ವಿಚಾರಗಳಿದೆ ನನಗೂ ಮಾತಾಡೋದಕ್ಕೆ, ಮಾತಾಡ್ತಾ ಇದ್ದೆ. ಆದ್ರೆ ನಾನು ಇವತ್ತು ಧ್ವನಿ ಎತ್ತಕ್ ಕಾರಣ ಏನು ಅಂದ್ರೆ, ಇನ್ನು ಮುಂದೆ ಆದ್ರೂ ನಮ್ಮ ಏನು ಹಿಂದೂ ಸಮಾಜದಲ್ಲಿ ಏನಾದ್ರೂ ಒಂದು ಧರ್ಮದ ಕೆಲಸ ನಡೆಯುವಾಗ ಕಲ್ ಹಾಕ್ಬೇಡಿ, ನಿಮ್ಮ ಪಾಪದ ಕೊಡವನ್ನ ಮತ್ತೆ ಮತ್ತೆ ತುಂಬಿಸ್ಕೊಳ್ಬೇಡಿ. ಆಲ್ರೆಡಿ ಬಿಜೆಪಿ ಮಣ್ಣು ತಿಂದೋಗಿದೆ ಪುತ್ತೂರಲ್ಲಿ, ಇನ್ನಷ್ಟು ಮಣ್ಣು ಮುಚ್ಚಿಬಿಡ್ಬೇಡಿ, ಅದಕ್ಕೆ ಮಣ್ಣು ಮುಚ್ಚಿ ಸಮಾಧಿ ಮಾಡಬೇಡಿ ಅಂತ ಹೇಳ್ತೇನೆ ನಾನು. ಮಾಡಿ, ನಮಗೇನು, ನಮಗ್ ಖುಷಿನೇ, ನಮಗ್ ಖುಷಿನೇ, ಆದ್ರೆ ನೀವು ಪಾಪದ ಕೊಡ ತುಂಬಿಸ್ಕೊಳ್ಬಾರ್ದು. ಈ ರೀತಿಯಾಗಿ ನೀವು ಅರುಣ್ ಕುಮಾರ್ ಪುತ್ತಿಲ ಅವರನ್ನ ನಾವು ಕಡೆಗಣಿಸ್ಬೇಕು ಅನ್ನೋದು ನಿಮ್ ಟಾರ್ಗೆಟ್ ಆಗಿದ್ರೆ ಅದ್ ಮಾಡಿ. ಆದ್ರೆ ದೇವರ ಕೆಲಸ ಇದು ಶ್ರೀನಿವಾಸ ಕಲ್ಯಾಣೋತ್ಸವ, ಅದಕ್ಕೆ ನೀವು ಬ್ಯಾನರ್ ಹರಿದಾಕೋದು, ಅದಕ್ಕೇನೋ ತೊಂದರೆ ಕೊಡೋದು ಅಂತ ಮಾಡಿದ್ರೆ ಆ ಭಗವಂತ ಖಂಡಿತವಾಗಿಯೂ ನಿಮ್ ಪಾಪದ ಕೂಡ ತುಂಬಿಸೇ ತುಂಬಿಸ್ತಾನೆ. ಆ ನಂತರ you will face the consequences. ಕರ್ಮ ಕರ್ಮ ರಿಟರ್ನ್ಸ್ ಆಗತ್ತೆ ನಿಮ್ಮ ಜನ್ಮಕ್ಕಷ್ಟು. ಬೈಯೋಂಗಿಲ್ಲ, ಯಾಕಂದ್ರೆ ಅವರೇ ಬೈದಿಲ್ಲ ನಿಮ್ಮನ್ನ, ಕ್ಷಮಿಸ್ಬಿಟ್ಟಿದ್ದಾರೆ, ಅವರೇ ಬೈದಿಲ್ಲ. ಕಣ್ಣಲ್ಲಿ ನೀರ್ ಬಂದಿದೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ಅದೆಷ್ಟು ನೋವಾಗಿರ್ಬೇಡ, ಅದೆಷ್ಟು ಸಂಕಟ ಆಗಿರ್ಬೇಡ ಅಲ್ವಾ? ನೀವು ಬೇರೆ ಆಗಿದ್ದಿದ್ರೆ ಅವ್ರು ಹೆಂಗೆ ಡೈಲಾಗ್ ಮೇಲೆ ಡೈಲಾಗ್ ಬಿಡ್ತಾ ಇದ್ರು ನಿಮ್ಗೆ, ಬೇರೆ ವಿಚಾರ ಆಗಿದ್ದಿದ್ರೆ. If it is about politics, ಅವರು ನೋಡಿ ಹಾಕಿದ್ರು ಇಪ್ಪತ್ತು ಇಪ್ಪತ್ತೆಂಟಕ್ಕೆ ವಿಧಾನಸಭೆಗೆ ಪುತ್ತಿಲ ಅಂತ ಹಾಕಿದ್ರು, ಕಡಕ್ಕ ಕೊಡ್ತಾ ಇದ್ರು. ಆದ್ರೆ ದೇವ್ರ ಕೆಲ್ಸ ಕಣ್ರಿ ಅದು, ನೋವಾಗತ್ತೆ ಅದು ಮನ್ಸಿಗೆ. ಒಂದ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಒಂದು ಮಗುನ ನೀವು ಸಾಕಿ ಸಲುಹಿ, ಆ ಮಗು ನನಗೆ ಈ ಅಪ್ಪ ಅಮ್ಮ ಬೇಡ ಅಂತ ಅನಾಶ್ ಅನಾಥಾಶ್ರಮಕ್ಕೆ ಬಿಟ್ಬಿಟ್ರೆ ಹೆಂಗಾಗತ್ತೆ? ಹಂಗೆ ಒಂದು ಕಾರ್ಯಕ್ರಮ ಮಾಡುವಾಗ ಅಷ್ಟು ಜಾಗ್ರತೆಯಿಂದ, ಅಷ್ಟು ಮುತುವರ್ಜಿಯಿಂದ, ಅಷ್ಟು ಪ್ರೀತಿಯಿಂದ ಮಾಡಿರ್ತಾರೆ. ನಿಮ್ಗಳ ಕಣ್ಣಿಗೆ ಅದು ಆಫ್ಟರ್ ಆಲ್ ಒಂದು ಬ್ಯಾನರ್ ಆಗಿರ್ಬೋದು, ಆದ್ರೆ ಅವರಿಗೆ ಪ್ರತಿಯೊಂದೂ ಕಲ್ಯಾಣೋತ್ಸವಕ್ಕೆ ನಡೀತಾ ಇರುವ ಒಂದು ತಯಾರಿ ಅದು. ಅದಕ್ಕೆ ನೀವು ಹರ್ಟ್ ಮಾಡಬಾರ್ದು. ಇನ್ನು ಮುಂದೆ ಅಂತ ದರಿದ್ರ ಕೆಲಸಗಳನ್ನ ಮಾಡಬೇಡಿ, ಅಂತ ಕಿಡಿಗೇಡಿ ಗಲೀಜ್ ಕೆಲಸಗಳನ್ನ ಮಾಡಬೇಡಿ ಅಂತ ನಾನು ಈ ಮೂಲಕ ನಿಮ್ಗೊಂದು ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಎಚ್ಚರಿಕೆ ಅನ್ಕೊಳ್ಳಿ. ಯಾಕಂದ್ರೆ ಭಗವಂತ ನನಗೆ ಹೇಳ್ಸಿರ್ಬೋದೇನೋ, ಹೇಳು ಒಂದ್ಸತಿ ಪೆದ್ಗುಂಡ್ರಿಗೆ ಪಾಪದ ಕೂಡ ತುಂಬಿಸ್ಕೊಳ್ತಾ ಇದ್ದಾರೆ ಅಂತ. ಮಾಡಿ ರಾಜಕೀಯವಾಗಿ ತುಳಿತೀರಾ, ತುಳೀರಿ. ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ಅವರೇ ವಿಧಾನಸಭೆಗೆ ಹೋಗ್ತಾರೆ, ಇಲ್ಲ ಇನ್ಯಾರೋ ಕಾಂಗ್ರೆಸ್ ಇಂದ ಹೋಗ್ತಾರೆ, ಇನ್ಯಾರೋ ಬಿಜೆಪಿಯಿಂದನೂ ಹೋಗ್ಬೋದು. ಯಾರಿಗ ಆಶೀರ್ವಾದ ಇದೆ ಅವ್ರು ಹೋಗ್ತಾರೆ. ಆದ್ರೆ ದೇವರ ಕೆಲ್ಸಗಳಿಗೆ ಕಲ್ಲು ಹಾಕುವಂಥದ್ದು, ಬ್ಯಾನರ್ ಹರಿಯುವಂಥದ್ದು, ಅದಕ್ಕೆ ತೊಂದರೆ ಮಾಡುವಂತ ಕೆಲಸ ಮಾಡಿ ನಿಮ್ಮ ಪಾಪದ ಕೂಡ ತುಂಬಿಸ್ಕೊಳ್ಬೇಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ರಾಜಕೀಯವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. And don't forget to subscribe my YouTube channel Shailaja Amarnath. Thank you for watching this video. Thank you friends.